Healing ಅಥವಾ ರೇಖಿ ಇದನ್ನ ಕರೆಕ್ಟಾಗಿ ಮಾಡೋದ್ರಿಂದ ನಮ್ಗೆ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ.
ಲಾಸ್ಟ್ ಟೂ ಇಯರ್ಸ್ ಇಂದ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ರು.
ಓಕೆ.
ಬಟ್ ಡಾಕ್ಟರ್ಸ್ಗೆನೆ ಕ್ಯಾನ್ಸರ್ ಬಾಡಿನಲ್ಲಿ ಎಲ್ಲಿದೆ ಅಂತ ಡಿಟೆಕ್ಟ್ ಮಾಡೋಕ್ಕಾಗ್ಲಿಲ್ಲ.
ಹ್ಮ್
So I do have clients from London, U K, North Africa.
O
So ಈ ಕಡೆಯಿಂದ ಎಲ್ಲ ಕ್ಲೈಂಟ್ಸ್ ಇದ್ದಾರೆ. ಅಂದ್ರೆ ಅವ್ರಿಗೆ ಏನು ಅವಶ್ಯಕತೆ ಇದೆ ಅವಾಗ ಕಾಲ್ ಮಾಡ್ತಾರೆ, ಹೀಲಿಂಗ್ಸ್ ಮಾಡಿಸ್ಕೋತಾರೆ.
ಓಕೆ.
ರೇಖಿಯಿಂದ ಹೆಲ್ತ್ ಮಾತ್ರನೇ ಅಲ್ಲ, ಈವನ್ ನಿಮ್ ಡ್ರೀಮ್ಸ್, ನಿಮ್ ಗೋಲ್ಸ್, ನಿಮ್ ಡಿಸೈರ್ಸ್ ಅನ್ನು ಸಹ ಫುಲ್ಫಿಲ್ ಮಾಡ್ಕೋಬಹುದು. ಸೇಮ್ ಅವ್ರು ಬಂದಾಗ ಹೇಳ್ತಾರೆ, ನನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡೇ ಹೇಳ್ತಾರೆ, ಮೇಡಮ್ ಯಾಕೆ ಅಳ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಅದೇ ತುಂಬಾ ಅಳು ಬರ್ತಿದೆ.
ಹ್ಮ್ ಹ್ಮ್
This is called depression.
Okay
ಯಾವಾಗ ಇದನ್ನ ಕರೆಕ್ಟಾಗಿ ನಾವು twenty one days to ninety days practice ಮಾಡ್ತೀವಿ ಅಥವಾ ಸಿಕ್ಸ್ ಮಂತ್ಸ್ವರೆಗೂ ಪ್ರಾಕ್ಟೀಸ್ ಮಾಡ್ತೀವಿ, ನೀವು ಯಾವ ಲೇಯರಲ್ಲಿ ಗುಣ ಆಗ್ಬೇಕು ಅಂತಿದ್ದೀರಾ, ಯಾವ ಲೇಯರಲ್ಲಿ ಸಮೃದ್ಧಿ ಆಗ್ಬೇಕು ಅಂತಿದ್ದೀರಾ, ಡೆಫಿನೆಟ್ ಆಗಿ ಆಗೇ ಆಗ್ತೀವಿ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾನು ಕಳೆದ ಎಪಿಸೋಡ್ನಲ್ಲಿ ರೇಖಿ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕ ಮತ್ತೆ ಈಗಷ್ಟೇ ಏನಾದರೂ ಪ್ರಾಬ್ಲಮ್ಸ್ ಬರ್ತಾ ಇದ್ರೆ, ಪ್ರಾಬ್ಲಮ್ಸ್ ಇಂದ ಬಳಲ್ತಾ ಇದ್ರೆ ನಾವು ರೇಖಿಯಿಂದ ಹೇಗೆ ಪರಿಹಾರಗಳನ್ನ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನ ಬಿತ್ತರಿಸಿದ್ದೆ. ಸಾಕಷ್ಟು ಜನ ಆ ಕಾರ್ಯಕ್ರಮವನ್ನು ನೋಡಿದ್ದೀರಾ, ಕಮೆಂಟ್ಸ್ ಕೂಡ ಮಾಡಿದ್ದೀರಾ. ಸೊ ನನ್ನ ಕಾರ್ಯಕ್ರಮದಲ್ಲಿ ರಮ್ಯಾ ಸುರೇಶ್ ಅವರು ಭಾಗಿಯಾಗಿದ್ರು. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಅವರೇ ಭಾಗಿಯಾಗಿದ್ದಾರೆ. ನಾನೀಗ ಸದ್ಯಕ್ಕೆ ಅವರ ಕಚೇರಿಯಲ್ಲೇ ಇದ್ದೀನಿ, ಮೈಸೂರಲ್ಲಿದ್ದೀನಿ. ರಮ್ಯಾ ರೇಖಿ ಹಬ್ನ ಫೌಂಡರ್ ಕೂಡ ಹೌದು, ಎನರ್ಜಿ ಮತ್ತೆ ಹಿಪ್ನೋಥೆರಪಿಸ್ಟ್ ಆಗಿಯೂ ಕೂಡ ಇವರು ಕೆಲಸವನ್ನ ಮಾಡ್ತಿದ್ದಾರೆ. ಸೊ ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸರ್.
ಕಳೆದ ಹನ್ನೆರಡು ವರ್ಷಗಳಿಂದ ಎಂಟು ಸಾವಿರಕ್ಕೂ ಅಧಿಕ ಮಂದಿಗೆ ನೀವು ರೇಖಿಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಸಾಕಷ್ಟು ಜನ ನಿಮ್ಮ ಕ್ಲಾಸಸ್ಗಳಿಗೆ ಬಂದು ಅಟೆಂಡ್ ಆಗಿದ್ದಾರೆ. ನನಗೆ ಖುಷಿಯಾಗಿದ್ದು ಸುಮಾರು ಜನರ ಜೀವನದಲ್ಲಿ ಬದಲಾವಣೆ ಕೂಡ ಆಗಿದೆ. ಅಂದ್ರೆ ಕಷ್ಟದಲ್ಲಿದ್ದೀನಿ ಅಂತ ಅದರಿಂದ ಹೊರಗೆ ಬರೋದು ಕೂಡ ಸಹಾಯ ಆಯಿತು. ಸೊ ನಮ್ಮ ಕಾರ್ಯಕ್ರಮದಲ್ಲಿ ಅನೇಕರು ಪ್ರಶ್ನೆಗಳನ್ನ ಬರೆದು ಬರೆದು ಕಳಿಸ್ತಾರೆ. ನಾನು ಎಲ್ರಿಗೂ ಹೇಳೋದಷ್ಟೇ, ಏನಾದರೂ ಕ್ವಶನ್ಸ್ಗಳಿದ್ರೆ ಬರೀರಿ, ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಅದನ್ನ ಇಟ್ಕೊಂಡು ಮಾತಾಡೋದು ಕೂಡ ಹೆಲ್ಪ್ ಆಗುತ್ತೆ. ಮತ್ತೆ ಜನತೆಯ ಒಂದು ಮನೋಭಿಲಾಷೆ ಹೆಂಗೆ ಅನ್ನೋದ್ರ ಬಗ್ಗೆ ನಮ್ಗೆ ಗೊತ್ತಾಗುತ್ತೆ, ಅವ್ರಿಗೆ ಏನ್ ಒತ್ತಡ ಇತ್ತು, ಏನ್ ಕಷ್ಟ ಇತ್ತು ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ.
ಹೌದು
ಸೊ ಈ ಸಲ ನಾನು law of attraction with Reiki ಇವುಗಳ ಬಗ್ಗೆ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಹೌದು
ಈ ಕಾರ್ಯಕ್ರಮವನ್ನು ಕಂಪ್ಲೀಟ್ ಆಗಿ ನೋಡಿ. ಕೆಲವೊಬ್ಬರಿಗೆ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಇರ್ಬೋದು ಅಥವಾ ಜಾಸ್ತಿ ಮಾಹಿತಿ ಇರ್ಬೋದು, ಆದ್ರೆ ಇವೆರಡನ್ನ ಮರ್ಜ್ ಮಾಡಿದಾಗ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಮೇಡಮ್, ನಿಮ್ಗೆ ಮೊದಲನೇದಾಗಿ ನಾ ಕೇಳೋದು, ಈ ರೇಖಿ ಅಂತ ಹೇಳಿದ್ರೆ ಒಂದು Healing ಅಂತಾನು ಹೇಳ್ತಾರೆ, ಮತ್ತೆ ಇದನ್ನೆರಡು Healing ಅಥವಾ ರೇಖಿ ಇದನ್ನ ಕರೆಕ್ಟಾಗಿ ಮಾಡೋದ್ರಿಂದ ನಮ್ಗೆ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಾವು ಹಿಂದೆಯೂ ಕೂಡ ಕಾರ್ಯಕ್ರಮವನ್ನ ಬಿತ್ತರಿಸಿದ್ದೀವಿ. ಇದು ನಿಜಾನ ಅನ್ನೋದೇ ಈಗ ಮತ್ತೊಂದು ಪ್ರಶ್ನೆ. ಇದು ಹಂಡ್ರೆಡ್ ಪರ್ಸೆಂಟ್ ನಿಜಾನ ಮೇಡಮ್? ಹೌದಾ, ಇದು ಆಗೋದು ಹೌದಾ? ಯಾಕಂದ್ರೆ ರೇಖಿ Healing ಇರ್ಬೋದು, ಜೊತೆಗೆ ಅದು ಹೆಲ್ತ್ ಕೂಡ ಕೊಡುತ್ತೆ ಅಂತ ಏನ್ ಜನ ಹೇಳ್ತಾರೆ, ಅದು ನಿಜ ನನ್ಗೆ ಗೊತ್ತಾಗ್ಬೇಕು. ಮತ್ತೆ ಲಾ ಆಫ್ ಅಟ್ರಾಕ್ಷನ್ ಆ, ಇಂದ ನಮ್ಮ ಗೋಲ್ಸ್ಗಳನ್ನು ರೀಚ್ ಮಾಡ್ಕೋಬಹುದು, ನಮ್ಮ ವಿಶಸ್ಗಳನ್ನ ನಾವು ಫುಲ್ಫಿಲ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಸೊ ಇದು ಸತ್ಯನಾ, ಇದು ನಿಜಾನ ಇದು ಅಂತ?
ಖಂಡಿತವಾಗ್ಲು ಸರ್, ರೇಖಿಯಿಂದ ಹೆಲ್ತ್ ಇಶ್ಯೂಸ್ ಇಂದ ತುಂಬಾ ಬೇಗ ಹೊರಗಡೆ ಬರ್ಬೋದು. For Example, last ಮೇನಲ್ಲಿ ಒಬ್ರು ನನಗೆ ಇದೇ ತರ ನಿಮ್ಮ ವಿಡಿಯೋಸ್ ಅನ್ನ ನೋಡಿ ಒಬ್ರು ಕಾಲ್ ಮಾಡಿದ್ರು.
okay. ಹ್ಮ್.
He was a cancer patient. Last two years ಇಂದ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ರು.
ಓಕೆ.
ಬಟ್ ಡಾಕ್ಟರ್ಸ್ಗೆನೆ ಕ್ಯಾನ್ಸರ್ ಬಾಡಿನಲ್ಲಿ ಎಲ್ಲಿದೆ ಅಂತ ಡಿಟೆಕ್ಟ್ ಮಾಡಕ್ ಆಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
Okay, but they are suffering, complete bed ridden ಆಗೋಗಿದ್ರು. ಎಲ್ಲಾ ತರದಲ್ಲೂ ಸ್ಥಗಿತ, ಕೆಲಸ ಇಲ್ಲ, ಓಕೆ, ಮನಿ ಇಲ್ಲ, ಬಟ್ ಸಫರಿಂಗ್ ಮಾತ್ರ ಇತ್ತು.
ಓಕೆ.
ಸೊ ಅವ್ರಿಗೆ ಹೀಲಿ ಅವ್ರು ಕಾಲ್ ಮಾಡಿ ಕೇಳಿದಿಷ್ಟೇ.
ಹ್ಮ್
ನಾನು ಅಂದೆ, ನಮ್ಮ ಸೆಷನ್ಸ್ ಅಟೆಂಡ್ ಮಾಡಿ, it will help you ಅಂದೆ.
ಹ್ಮ್
ಮೇಡಮ್, ಈ ಪೊಸಿಷನಲ್ಲಂತೂ ನಂಗೆ ಬರೋಕ್ಕೆ ಆಗಲ್ಲ, ಸೊ ನೀವೇನು ಮಾಡ್ತೀರಾ ನಂಗೆ ಗೈಡ್ ಮಾಡಿ, ನಾನು ಒಪ್ಕೋತೀನಿ ಅಂದರು.
ಹ್ಮ್
Okay, I started healing them.
hmm.
ನಾನು ಡಿಸ್ಟೆನ್ಸ್ ಹೀಲಿಂಗನ್ನು ಮಾಡ್ತೀನಿ. So I do have clients from London, U K, North Africa.
okay. O.
So ಈ ಕಡೆಯಿಂದ ಎಲ್ಲ ಕ್ಲೈಂಟ್ಸ್ ಇದ್ದಾರೆ. ಅಂದ್ರೆ ಅವ್ರಿಗೆ ಏನು ಅವಶ್ಯಕತೆ ಇದೆ ಅವಾಗ ಕಾಲ್ ಮಾಡ್ತಾರೆ, ಹೀಲಿಂಗ್ಸ್ ಮಾಡಿಸ್ಕೋತಾರೆ.
ಓಕೆ.
ಆ್ಯಂಡ್ ಲೋಕಲಿ ಡೆಲ್ಲಿ, ಗುಜರಾತ್, ಮುಂಬೈ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದನೂ ಇದ್ದಾರೆ. ಅಂಡ್ ನಮ್ಮ ಮೈಸೂರಲ್ಲೇ ತುಂಬಾ ಜನ ಇದ್ದಾರೆ.
ಹ್ಮ್. ಓಕೆ.
ಓಕೆ, ಬ್ಯಾಂಗ್ಳೂರ್, ಮೈಸೂರು ಈ ಕಡೆಯಿಂದ ಎಲ್ಲ. ಸೊ ಅವ್ರಿಗೆ ಹೀಲಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹಾಂ
ಜಸ್ಟ್ ಲೆವೆನ್ ಡೇಸಲ್ಲಿ, ಅಂದ್ರೆ ರೆಗ್ಯುಲರ್ ಚೆಕಪ್ಗೆ ಹೋದಾಗ ಅವ್ರಿಗೆ ಕ್ಯಾನ್ಸರ್ ಡಿಟೆಕ್ಟ್ ಆಯ್ತು, ಬಾಡಿನಲ್ಲಿ ಎಲ್ಲಿದೆ ಅಂತ ಹೇಳಿ.
ಹಾಂ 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 ಹಾಂ.
ಇವತ್ತು, I mean ಇವತ್ತು ಹೋಗಿ ಅಡ್ಮಿಟ್ ಆಗಿದ್ದಾರೆ ಅವರು. This is his sixth chemotherapy.
ಓ ಹೋ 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 ಹಾಂ ಹಾಂ.
Okay, so ಹೀಗೆ ನಿಮ್ಗೆ ಗೊತ್ತಿಲ್ಲದೇನೆ ಆಗ್ತಾ ಇರುವಂತ ಪ್ರಾಬ್ಲಮ್ಸ್ ಇಂದನೂ ರೇಖಿ ನಿಮ್ಗೆ ತುಂಬಾ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
ಬಾಡಿನಲ್ಲಿ ಏನೋ ಆಗ್ತಾ ಇದೆ, ಬಟ್ I don't know ನಾನು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಗೊತ್ತಿಲ್ಲ ಅಂತ ಇದ್ರೂನು ರೇಖಿ ನಿಮ್ಗೆ ಅದಕ್ಕೆ ದಾರಿ ಮಾಡ್ಕೊಡುತ್ತೆ, ನಿಮ್ಮ ಹೆಲ್ತ್ ಅನ್ನ ಪರಿಪೂರ್ಣವಾಗಿ ಕಮ್ ಬ್ಯಾಕ್ ಮಾಡಕ್ಕೆ.
ಹ್ಮ್ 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 ಹ್ಮ್. ಈ ಲಾ ಆಫ್ ಅಟ್ರಾಕ್ಷನ್ ಈಗ ನಾವು ಹೇಳಿದ್ವಿ, ಏನಾದ್ರು ಫುಲ್ಫಿಲ್ ಮಾಡ್ಕೊಳಕ್ಕಾಗತ್ತಾ, ಡ್ರೀಮ್ಸ್ಗಳನ್ನ ಕಂಪ್ಲೀಟ್ ಮಾಡ್ಕೋಬಹುದಾ, ಅದಕ್ಕೆ ಹೆಲ್ಪ್ ಆಗುತ್ತಾ ಮೇಡಮ್?
ಓಕೆ, ಖಂಡಿತ.
ಹಾಂ
ರೇಖಿ ಜೊತೆಗೆ ನೀವು ಲಾ ಆಫ್ ಅಟ್ರಾಕ್ಷನ್ ಮರ್ಜ್ ಮಾಡಿದಾಗ ಏನಾಗುತ್ತೆ, ಲಾ ಆಫ್ ಅಟ್ರಾಕ್ಷನ್ is ಏನಂದ್ರೆ ನಮ್ಮ ಒಂದು ವೈಬ್ರೆಂಟ್, ನಮ್ಮ ವೈಬ್ರೇಷನ್ ಮೇಲೆ ವರ್ಕ್ ಆಗುತ್ತೆ.
ಹಾಂ. ಯದ್ಭಾವಂ. ಹೌದು.
ಆ ನಾವ್ ಏನ್ ಅಚೀವ್ ಮಾಡ್ಬೇಕು ಅಂತಿದೀವಿ ಆ ಮೆಂಟಾಲಿಟಿಗೆ ನಮ್ಮ ವೈಬ್ರೇಷನ್ ಮ್ಯಾಚ್ ಆಗೋವರೆಗೂ ಅದು ವರ್ಕ್ ಆಗಲ್ಲ. ಬಟ್ ರೇಖಿ ಹಾಗಲ್ಲ.
ಹ್ಮ್ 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 ಹ್ಮ್
ನೀವು ಕಂಪ್ಲೀಟ್ ಆಗಿ ರೇಖಿನ ಟ್ರಸ್ಟ್ ಮಾಡಿ ನಿಮ್ಗೆ ಏನ್ ಬೇಕು ಅದ್ರ ಮೇಲೆ ಹೀಲಿಂಗ್ ಮಾಡ್ತಾ ಇದ್ರೆ one or the other way, okay, one or the other way, ಮತ್ತೆ ನಿಮ್ಗೆ ಅದಕ್ಕೆ ರೂಟ್ಸ್ ಸಿಗುತ್ತೆ ಅದನ್ನ ಅಚೀವ್ ಮಾಡಕ್ಕೆ.
hmm hmm hmm. ಓಕೆ ಓಕೆ ಹಾಂ ಹಾಂ.
ಓಕೆ, ಸೊ ಈ ತರ law of attraction with Reiki ನೀವು ಯೂಸ್ ಮಾಡ್ಕೋಬಹುದು. ರೇಖಿಯಿಂದ ಹೆಲ್ತ್ ಮಾತ್ರನೇ ಅಲ್ಲ, ಈವನ್ ನಿಮ್ ಡ್ರೀಮ್ಸ್, ನಿಮ್ ಗೋಲ್ಸ್, ನಿಮ್ ಡಿಸೈರ್ಸ್ ಅನ್ನು ಸಹ ಫುಲ್ಫಿಲ್ ಮಾಡ್ಕೋಬಹುದು. ನಾನು ಲಾಸ್ಟ್ ಸೆಷನ್ ಅಲ್ಲಿ ಹೇಳಿದೆ, ಅವ್ರ ಕಾರ್ ಶೋರೂಮ್ ಅನ್ನು ಓಪನ್ ಮಾಡಿರೋದಿರ್ಬೋದು, ಸೈಟ್ಸ್ ಅನ್ನ ತಗೊಂಡು, this is ನಮ್ದೆಲ್ಲ ಗೋಲ್ಸೇ ಅಲ್ವಾ, ಇದೆಲ್ಲ ಲೈಫಲ್ಲಿ ಗೋಲ್ಸ್ ಇರೋ ಅಂತದ್ದೇ.
ಓಕೆ ಓಕೆ. ಹಾಂ. ಹೌದು ಹೌದು ಹೌದು.
ಸೊ ಹೀಗೆ ವಿತ್ ರೇಖಿ ಡೆಫಿನೆಟ್ಲಿ ನಿಮ್ಮ ಗೋಲ್ಸ್ ಅನ್ನು ಸಹ ನೀವು ಅಚೀವ್ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್. ಈ ರಿಲೇಶನ್ಶಿಪ್ ಬಗ್ಗೆ ತುಂಬಾ ಮಾತಾಡ್ತಾರೆ ಈಗ. ಹೊರಗಡೆ ಹೋದ್ರೆ ರಿಲೇಶನ್ಶಿಪ್ ಇದೆ, ಹಾಗೆ ಹೀಗೆ ಸರಿ ಇಲ್ಲ, ಅದೆಲ್ಲ ಆ, ಮಾತುಗಳು ಬರುತ್ತೆ.
ಹೌದು,
ನಾನು ನಿಮ್ಮ ಹತ್ರ ಕೇಳೋದು, ರೇಖಿಯಿಂದ ರಿಲೇಶನ್ಶಿಪ್ ಅನ್ನ Healing ಮಾಡ್ಕೊಳ್ಳೋಕ್ ಆಗುತ್ತಾ ಅಂತ?
ತುಂಬಾ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್
ಓಕೆ, ಕೆಲವೊಂದು ಕಾರ್ಡ್ಸ್ ಇರುತ್ತೆ, ನಮ್ಮ ಅವರ ಕಾರ್ಡ್ಸ್ ಇರುತ್ತೆ.
ಓಕೆ ಹ್ಮ್
ಹಸ್ಬೆಂಡ್ ಅಂಡ್ ವೈಫ್ ರಿಲೇಶನ್ಶಿಪ್ ಇರ್ಬೋದು, ಕೋ ವರ್ಕರ್ಸ್ ರಿಲೇಶನ್ಶಿಪ್ ಇರ್ಬೋದು, ಬಾಸಸ್ ರಿಲೇಶನ್ಶಿಪ್ ಇರ್ಬೋದು. ಯಾಕಂದ್ರೆ ನೀವು ಒಂದ್ ಹತ್ರ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ಅಲ್ಲಿ ಪ್ಲೆಸೆಂಟ್ ಆಗಿದ್ರೆ ಮಾತ್ರ ವರ್ಕ್ ಮಾಡೋಕ್ಕಾಗೋದು.
ಹೌದು ಕರೆಕ್ಟ್ ಕರೆಕ್ಟ್.
ತುಂಬಾ ಪಾಲಿಟಿಕ್ಸ್ ನಡೀತಿದೆ, ತುಂಬಾ ಕಿರುಕುಳ ಇದೆ ಅಂದ್ರೆ ಡೆಫಿನೆಟ್ಲಿ ವರ್ಕ್ ಮಾಡೋಕ್ಕಾಗಲ್ಲ. ಇವನ್ ಮನೆಯಲ್ಲೂ ಅಷ್ಟೇನೆ ಅಲ್ವಾ, ಒಂದು PositiveEnergy ಇದ್ರೆ ಮಾತ್ರನೇ ಎಲ್ಲರೂ ಚೆನ್ನಾಗಿರಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹೌದು ಹೌದು
ಸೇಮ್ ವೇ ರೇಖಿನ ಯೂಸ್ ಮಾಡ್ಕೊಂಡು, ರೇಖಿಯಿಂದ Healing ಮಾಡ್ಕೊಂಡು ನೀವು ಎಲ್ಲೆಲ್ಲಿ ಇರ್ತೀರೋ ಆ ಜಾಗ ಎಲ್ಲ ಕಂಪ್ಲೀಟ್ ಆಗಿ ಅಬಂಡನ್ಸ್ ಅಲ್ಲಿ ಇರೋ ಹಾಗೆ, ಹಾಗೆ PositiveEnergy ಜೊತೆ ಇರೋ ಹಾಗೆ Healing ಅನ್ನ ಮಾಡ್ಕೋಬಹುದು.
ಹ್ಮ್
So law of attraction ಅಂದ್ರೆ ರಿಲೇಶನ್ಶಿಪ್ಗೆ ಈ ನಡುವೆ ತುಂಬಾ ಚೆನ್ನಾಗಿ ಅದನ್ನ ವರ್ಕ್ ಮಾಡ್ತಾ ಇದ್ದಾರೆ.
okay ಹ್ಮ್
ರಿಲೇಶನ್ಶಿಪ್ ಅಂದ ತಕ್ಷಣ ಲಾ ಆಫ್ ಅಟ್ರಾಕ್ಷನ್ ಅಂತಾರೆ.
ಓಕೆ
ಯಾರೆಲ್ಲ ಮಾಡ್ತಿದ್ದಾರೆ, you can merge with Reiki.
Hmm
Reiki ಜೊತೆ ಮರ್ಜ್ ಮಾಡಿದಾಗ ತುಂಬಾ ಬೇಗ ಮ್ಯಾನಿಫೆಸ್ಟ್ ಆಗುವಂತ ಚಾನ್ಸಸ್ ಇದೆ.
ಓಕೆ, ನೀವು ಹೇಳಿದ್ರಿ ರೇಖಿಯಿಂದ ಫಿಸಿಕಲ್ ಹೆಲ್ತ್ ಹೀಲ್ ಆಗುತ್ತೆ ಅಂತ ಹೇಳಿದ್ರಿ. ಈಗ ಫಿಸಿಕಲ್ ಹೆಲ್ತ್ ಎಷ್ಟು ಇಂಪಾರ್ಟೆಂಟು, ಮೆಂಟಲ್ ಹೆಲ್ತ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಮೆಂಟಲ್ ಹೆಲ್ತ್ ಮೇಲೂ ಕೂಡ ಇದು ಪ್ರಭಾವವನ್ನು ಬೀರುತ್ತಾ ಮೇಡಮ್? ಇದು ಈ ಎನರ್ಜಿ ಏನಾದರೂ ಇದಾಗುತ್ತಾ ಅಂತ?
ಖಂಡಿತ. ಮೆಂಟಲ್ ಹೆಲ್ತ್ ಅಂದ್ರೆ ಏನ್ ಹೇಳಿ?
ಹ್ಮ್ ಮನಸ್ಸಿನ, ಎಸ್, ಹೌದು.
ಪಾಸಿಟಿವ್ ಮಾನಸಿಕ ಸ್ಥಿತಿ, ನಾವು ಸದಾ ಖುಷಿಯಾಗಿರೋದು, ನೆಮ್ಮದಿಯಾಗಿರೋದು, ಆರಾಮಾಗಿರೋದು.
ಹ್ಮ್ ಹ್ಮ್ ಕರೆಕ್ಟ್.
ತುಂಬಾ ಜನ ವಿನಾಕಾರಣ ಅಳ್ತಾರೆ.
ಹ್ಮ್
the same ಅವ್ರು ಬಂದಾಗ ಹೇಳ್ತಾರೆ, ನನ್ನ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡೇ ಹೇಳ್ತಾರೆ, ಮೇಡಮ್ ಯಾಕೆ ಅಳ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಅದೇ ತುಂಬಾ ಅಳು ಬರ್ತಿದೆ.
ಹ್ಮ್ ಹ್ಮ್
This is called depression.
Okay
Okay, ಮತ್ತೆ ತುಂಬಾ ಕೋಪ, ಶಾರ್ಟ್ ಟೆಂಪರ್, ಆಂಗ್ಸೈಟಿ, ಕಾಮ್ನೆಸ್ ಇಲ್ಲ, ಈ ಪ್ರತಿಯೊಂದರಲ್ಲೂ ಬೇಗ ಪ್ಯಾನಿಕ್ ಆಗುವಂಥದ್ದು, this is called anxiety.
ಹ್ಮ್ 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 ಕರೆಕ್ಟ್.
ಅದರಿಂದ ಅವ್ರ ಕೆಲ್ಸಗಳೇ ಬಿಟ್ಬಿಡ್ತಾರೆ ಪಾಪ. ಒಳ್ಳೆ ಒಳ್ಳೆ ಹುದ್ದೆಲಿರೋರು ಸರ್, ಅಸಿಸ್ಟೆಂಟ್ ಕಮಿಷನರ್ ಅಂತ ಇರ್ಬೋದು, ಇಲ್ಲ ಅಸಿಸ್ಟೆಂಟ್ ಪ್ರೊಫೆಷನಲ್ ಇವ್ರು ಪ್ರೊಫೆಸರ್ ಆಗಿರುವಂಥವ್ರು ಇರ್ಬೋದು.
ಹೌದು ಹೌದು. ಹ್ಮ್
They contact me, ಅವ್ರು ಹೇಳ್ತಾರೆ, ಮೇಡಮ್ ಇಷ್ಟು ಒಳ್ಳೆ ಜಾಬನ್ನು ಬಿಟ್ಟು ಮನೇಲಿ ಕೂತಿದ್ದೀನಿ, ನನ್ನ ಕೆರಿಯರೇ ಲಾಸ್ ಆಗ್ತಾ ಇದೆ ಇದರಿಂದ, ಯಾಕೆ ಬಂತು ಯಾವಾಗ ಬಂತು ನನಗೇನು ಗೊತ್ತಿಲ್ಲ, but I am suffering two years three years ಇಂದ ಸಫರ್ ಮಾಡ್ತಿದ್ದೀವಿ ಅಂತ.
ಹೌದು. ಹ್ಮ್ ಹ್ಮ್
ಡೆಫಿನೆಟ್ ಆಗಿ ಅಂಥವ್ರಿಗೂ ಸಹ Healing ಆಗುತ್ತೆ.
ಓಕೆ ಓಕೆ
ರೇಖಿನಲ್ಲಿ ಮೂರು ಲೆವೆಲ್ ಇರುತ್ತೆ. ಫಸ್ಟ್ ಲೆವೆಲ್ ಬಂದು ನಮ್ಮ ಬ್ಲಾಕೇಜಸ್ ಅನ್ನ ರಿಮೂವ್ ಮಾಡ್ಕೊಳ್ಳೋವಂಥದ್ದು, ಅದರಲ್ಲೇ ಇದೆಲ್ಲ ಬರೋದು.
ಹ್ಮ್ ಹ್ಮ್ ಓಕೆ
ನಾವೇನ್ ಸಫರಿಂಗ್ಸ್ ಅಲ್ಲಿ ಇದೀವಿ, ಹೆಲ್ತ್ ಇಶ್ಯೂಸ್ ಇರ್ಬೋದು, ಮೆಂಟಲ್ ಇಶ್ಯೂಸ್ ಇರ್ಬೋದು, ಇಲ್ಲ ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಇದೆಲ್ಲದ್ರಿಂದನೂ ಗುಣ ಆಗಕ್ಕೆ ಫಸ್ಟ್ ಲೆವೆಲ್ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್ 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 ಓಕೆ
ಫಸ್ಟ್ ಲೆವೆಲ್ ಅಂದ್ರೆ ಅದ್ರಲ್ಲಿ ನಾವು ಅರ್ಧಂಬರ್ಧ ಮಾಡೋದಲ್ಲ, ಅದರಲ್ಲಿ ಟ್ವೆಂಟಿ ಫೋರ್ ಪಾಯಿಂಟ್ಸ್ Healing ಅಂತ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಯಾವಾಗ ಇದನ್ನ ಕರೆಕ್ಟಾಗಿ ನಾವು twenty one days to ninety days practice ಮಾಡ್ತೀವಿ ಅಥವಾ ಸಿಕ್ಸ್ ಮಂತ್ಸ್ ವರೆಗೂ ಪ್ರಾಕ್ಟೀಸ್ ಮಾಡ್ತೀವಿ, ನೀವು ಯಾವ ಲೇಯರ್ ಅಲ್ಲಿ ಗುಣ ಆಗ್ಬೇಕು ಅಂತಿದ್ದೀರಾ, ಯಾವ ಲೇಯರ್ ಅಲ್ಲಿ ಸಮೃದ್ಧಿ ಆಗ್ಬೇಕು ಅಂತಿದ್ದೀರಾ, ಡೆಫಿನೆಟ್ ಆಗಿ ಆಗೇ ಆಗ್ತೀವಿ.
ಓಕೆ ಹ್ಮ್ ಹ್ಮ್ ಹ್ಮ್
ಓಕೆ, ನೀವು ಇದ್ರಲ್ಲಿ ಇನ್ನೊಂದು ಮಿರಾಕಲ್ ಏನಂದ್ರೆ, ನೀವು ಹೆಲ್ತ್ ಹೀಲ್ ಮಾಡ್ಕೋತಾ ಇದ್ರೆ ಒನ್ ವೇ ಇಂದ ನೀವು ಫೈನಾನ್ಷಿಯಲ್ ಏರಿಯಾದಲ್ಲೂ ಗುಣ ಆಗ್ತಾ ಬರ್ತೀರಾ, ರಿಲೇಶನ್ಶಿಪ್ ಏರಿಯಾದಲ್ಲೂ ಗುಣ ಆಗ್ತಾ ಬರುತ್ತೆ.
ಓಕೆ
ಹೀಗೆ ನೀವು ಒಂದ್ ಏರಿಯಾಗೆ ನಿಮ್ಮನ್ನ ಗುಣ ಮಾಡ್ಕೋತಾ ಬಂದ್ರೆ ಅದರ್ ಏರಿಯಾಸ್ ಆಫ್ ಲೈಫು ಸಹ ಚೆನ್ನಾಗ್ ಆಗ್ತಾ ಬರುತ್ತೆ. So this is the miracle from first level of Reiki.
okay Hmm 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 ಈ ಈಗ ರೇಖಿ ನಮಗೆ ನಾವು ಹೀಲ್ ಮಾಡ್ಕೊಳ್ಳೋದು ಗೊತ್ತಿರುವಂಥ ವಿಚಾರ, ಅಥವಾ ಈಗ ಬೇರೆಯವ್ರಿಗೂ ಇದನ್ನ ಹೀಲ್ ಮಾಡ್ಬೋದಾ? ಈಗ ನಮಗೆ ನಾವು ಹೆಂಗೋ ಮಾಡ್ಕೊಂಡು ಬಿಡ್ತೀವಿ, ಆದ್ರೆ ಬೇರೆಯವ್ರಿಗೆ ಅದು ಆಗಲ್ಲ, ಕಷ್ಟ ಆಗುತ್ತೆ ಅನ್ನೋದಿದ್ರೆ ನಾವು ಕೂಡ ಅದನ್ನ ಪ್ರಾಕ್ಟೀಸ್ ಮಾಡಿ ಅವ್ರನ್ನ ಹೀಲ್ ಮಾಡ್ಬೋದಾ ಹೇಗೆ ಮೇಡಮ್?
ಖಂಡಿತವಾಗ್ಲು ನೀವು ಹೇಳ್ತಾ ಇರೋ ಹಾಗೆ ಲಾ ಆಫ್ ಅಟ್ರಾಕ್ಷನ್ ಜೊತೆಗೆ ಅವ್ರು ಹೇಗೆ ವಿಶಸ್ ಅನ್ನ ಹೀಲ್ ಮಾಡ್ತಾರೆ, ಹಾಗೆ ಬರೀ ನಮ್ ವಿಶಸ್ ಅಲ್ದೇನೆ ಬೇರೆಯವ್ರ ವಿಶಸ್ಗೂ ಹೀಲ್ ಮಾಡ್ಬೋದು.
ಓಕೆ. ಹಾಂ.
ಫಾರ್ ಎಕ್ಸಾಂಪಲ್, ಮನೇಲಿ ಯಾರೊಬ್ಬ ತಮ್ಮ ಅಣ್ಣ ಇರ್ತಾರೆ, ಅವ್ರಿಗೆ ಜಾಬ್ ಬೇಕು, ಅವ್ರಿಗೂ ಸಹ ನೀವು ಹೀಲ್ ಮಾಡ್ಬೋದು ಜಾಬ್ ಸಿಗೋ ಹಾಗೆ.
ಹ್ಮ್.
ತಂದೆ ತಾಯಿ ಇರ್ತಾರೆ, ಅನಾರೋಗ್ಯದಿಂದ ಇರ್ತಾರೆ, ಅವ್ರಿಗೂ ಸಹ ನೀವು ಹೀಲ್ ಮಾಡ್ಬೋದು. ನೀವು ಕಲ್ತು ಕೆಲವೊಂದು ಸೆಟ್ ಆಫ್ ಪ್ರಾಕ್ಟೀಸಸ್ ಇರುತ್ತೆ, ಡಿಸ್ಟೆನ್ಸ್ Healing ಅಂತ ಹೇಳ್ತೀವಿ.
ಓಕೆ. ಓಕೆ.
ನಾ ಹೇಳದ್ನಲ್ಲ, ಅವರೆಲ್ಲೋ ಇರ್ತಾರೆ, ನಾವ್ ಇಲ್ಲಿರ್ತೀವಿ, ಅವ್ರಿಗೆ Healing ಮಾಡುವಂಥದ್ದು ಡಿಸ್ಟೆನ್ಸ್ Healing ಇದ್ರ ಮುಖಾಂತರ ಮಾಡ್ಬೋದು.
ಹ್ಮ್. ಹ್ಮ್. ಓಕೆ. ಓಕೆ.
ಅಂಡ್ ನಾವು ಲೈಕ್ ನಾ ಹೇಳ್ದಾಗೆ ತ್ರೀ ಟು ಫೋರ್ ಪ್ಯಾರಾಮೀಟರ್ಸ್ ಅಲ್ಲಿ ಅವ್ರಿಗೆ Healing ಅನ್ನ ಹೇಳ್ಕೊಡ್ತೀವಿ.
ಹ್ಮ್.
ಒಂದು ವಿಶಸ್ Healing ಪಿರಮಿಡ್ ಅಂತ ನಮ್ಮ ಸೆಷನ್ಸ್ ಅಲ್ಲಿ ಕೊಡ್ತೀವಿ, ಒಂದು ಪಿರಮಿಡ್ ಬಾಕ್ಸ್ ಅನ್ನ ಕೊಡ್ತೀವಿ.
ಹ್ಮ್.
ಆ ಪಿರಮಿಡ್ ಬಾಕ್ಸ್ ಒಳಗಡೆ ಅವ್ರು ಬೇಕಾಗಿರುವಂತ ವಿಶಸ್ ಅನ್ನ ಬರ್ದಾಕಿ ಡೈಲಿ ಟ್ವೆಂಟಿ ಟೈ ಟ್ವೆಂಟಿ ಮಿನಿಟ್ಸ್ ಅವ್ರಿಗೆ Healing ಮಾಡುವಂಥದ್ದು.
ಹ್ಮ್.
ಇದರಿಂದ ಅವರೆಲ್ಲಾ ಗೋಲ್ಸ್ ಅಚೀವ್ ಆಗುತ್ತೆ.
ಹ್ಮ್. ಹ್ಮ್.
ಬೇರೆಯವ್ರ ಗೋಲ್ಸ್ ಸಹ ಹಾಕ್ಬೋದು ಆ ವಿಶ್ ಬಾಕ್ಸ್ ಅಲ್ಲಿ.
ಓಹೋ ಹೋ.
ನಿಮ್ ವಿಶಸ್ಸು ಅವ್ರ ವಿಶಸ್, ಮತ್ತೆ ಒಂದ್ ಚೀಟಿ ಅಲ್ಲ, ನೀವು ಅದ್ರಲ್ಲಿ ನೂರ್ ಚೀಟಿ ಬೇಕಾದ್ರೂ ಹಾಕ್ಬೋದು.
ಹ್ಮ್. ಹ್ಮ್.
ನನ್ಗೆ ಈ ತರ ಈ ತರ ಆಗ್ಬೇಕು ಅಂತ ಹೇಳಿ ನಿಮ್ಗೆ ಎಷ್ಟು ವಿಶಸ್ ಇದೆ ಅದನ್ನು ಹಾಕ್ಬೋದು.
ಓಕೆ.
ತುಂಬಾ ಜನ ನಮ್ಮಲ್ಲಿ ಕಲ್ತು ಸರ್ ಪ್ರೊಫೆಷನ್ ಆಗಿ ತಗೊಂಡಿದ್ದಾರೆ.
ಹಾಂ ಹಾಂ.
Ayurvedic teachers, okay, veterinary doctors, Ayurvedic doctors ತಗೊಂಡಿದ್ದಾರೆ, ಮತ್ತೆ ಆಕ್ಯುಪ್ರೆಷರ್ ಥೆರಪಿಸ್ಟ್ಗಳು.
ಹ್ಮ್. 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 ಓಹೋ.
ಸೊ ರೇಕಿನ ಆಲ್ಟರ್ನೇಟಿವ್ ಥೆರಪಿ ಆಗಿ, because ಇವರೆಲ್ಲ ಒಂದು ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇರೋದು.
ಹೌದು ಹೌದು.
ಸೊ ವೆಟರ್ನಿಟಿ ಡಾಕ್ಟರ್ ಪಾಪ ಅವ್ರು ಮೂಕ ಪ್ರಾಣಿಗಳಿಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ ತಗೊಂಡಿದ್ದಾರೆ. ನನ್ಗೆ ಇವತ್ತಿಗೂ ಫೋನ್ ಮಾಡ್ತಾರೆ, ಮೇಡಮ್ ಈ ತರ ಮಿರಾಕಲ್ ಆಯ್ತು, ನನ್ಗೆ ಗೊತ್ತೇ ಇಲ್ಲ ನಾನು ಈ ತರ ಟ್ರೀಟ್ ಮಾಡ್ಬೋದಿತ್ತು ಅಂತ, ಅಷ್ಟು ಚೆನ್ನಾಗಿ ಗುಣ ಆಯ್ತು, ಅಷ್ಟು ಬೇಗ ಗುಣ ಆಯ್ತು ಪಾಪ ಪ್ರಾಣಿಗಳಿಗೆ ಅಂತ ಹೇಳಿ ಇವತ್ತಿಗೂ ಫೋನ್ ಮಾಡ್ತಾರೆ.
ಹಾಂ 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 ಹಾಂ.
ಸೊ ಅಷ್ಟು ಮಿರಾಕಲ್ ಆಗಿ ಬರೀ ನಿಮ್ಗೆ, ಬರೀ ಮನುಷ್ಯರಿಗೆ ಅಂತ ಅಲ್ಲ, ಪ್ರಾಣಿ ಪಕ್ಷಿ ಮರ ಗಿಡ ನೀವು ಯಾರಿಗ್ ಬೇಕಾದ್ರೂ ಹೀಲ್ ಮಾಡ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್. ಈ ಲಾ ಆಫ್ ಅಟ್ರಾಕ್ಷನ್ ಅನ್ನ ರೇಖಿ ಜೊತೆಗೆ ಪ್ರಾಕ್ಟೀಸ್ ಮಾಡ್ಬೋದಾ ಮೇಡಮ್?
ಖಂಡಿತವಾಗ್ಲು. ನಾ ಆಗ್ಲೇ ಹೇಳ್ದಾಗೆ ಲಾ ಆಫ್ ಅಟ್ರಾಕ್ಷನ್ ಅಂತಂದು ನಮ್ದೊಂದು ವೈಬ್ರೇಷನ್ ನಮ್ಗೆ.
ಹ್ಮ್ ಹ್ಮ್. ಈಗ ನಾನು ನಾನು ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ಕೆಲವೊಬ್ರು ಲಾ ಆಫ್ ಅಟ್ರಾಕ್ಷನ್ ಮಾತ್ರ ಹೇಳ್ಕೊಡ್ತಾರೆ, ರೇಖಿ ಹೇಳ್ಕೊಡಲ್ಲ.
ಹೌದು ಹೌದು,
ಈಗ ನಿಮ್ಮ ಸೆಷನ್ಗೆ ಬಂದ್ರೆ ಎರಡನ್ನೂ ಒಟ್ಟಿಗೆ ಕಂಬೈನ್ ಮಾಡಿ ಹೇಳ್ಕೊಡ್ತೀರಾ ಹೇಗೆ ಅಂತ?
ಖಂಡಿತವಾಗ್ಲೂ ಅದು ಟೆಕ್ನಿಕ್ಸ್ ಇದೆ, ಡೆಫಿನೆಟ್ ಆಗಿ ಹೇಳ್ಕೊಡ್ತೀವಿ.
ಓಕೆ.
ಈಗ ಆಲ್ರೆಡಿ ಅವ್ರಿಗೆ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇದ್ರೆ ನಾವು ಸ್ವಲ್ಪ ಎನ್ಹಾನ್ಸ್ ಮಾಡ್ಬೋದು.
ಹ್ಮ್. ಹೌದು, ಕರೆಕ್ಟ್.
ಮತ್ತೆ ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಸೊ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್
ಬಟ್ ನಾವು ಅವ್ರಿಗೆ ಆಲ್ರೆಡಿ ಇರೋದನ್ನ ನಾವು ಅದನ್ನ ಎನ್ಹಾನ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ.
ಹ್ಮ್ ಹ್ಮ್.
Sir, law of attraction is also universal energy, Reiki is also universal energy.
okay. Hmm hmm hmm.
Okay, so ಎಲ್ಲ ಥರದ್ರಲ್ಲೂ ಅವ್ರಿಗೆ ವರ್ಕ್ ಆಗೋ ಹಾಗೆ ನಾವು ಡೆಫಿನೆಟ್ ಆಗಿ ಟೀಚ್ ಮಾಡ್ತೀವಿ.
ಓಕೆ.
ಸೊ ನಮ್ಮ ಸ್ಟೆಪ್ಸ್ ಏನಿದೆ ಅದ್ರ ಪ್ರಕಾರ ಅವ್ರು ಹೋದಾಗ ನಾವು ಏನೆಲ್ಲ ಪ್ರಾಕ್ಟೀಸಸ್ ಅನ್ನ ಹೇಳ್ಕೊಡ್ತೀವಿ, ಅದ್ರ ಪ್ರಕಾರ ಅವ್ರು ಹೋದಾಗ ಡೆಫಿನೆಟ್ಲಿ ಅವರ ಏನ್ ಅಟ್ರಾಕ್ಟ್ ಮಾಡ್ಬೇಕು ಅಂತಿರ್ತಾರೆ, ಏನ್ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು ಅಂತಿರ್ತಾರೋ ತುಂಬಾ ಬೇಗ ಆಗೋದು ಯಾವ ತರ ಅನ್ನೋದನ್ನು ನಾವು ಹೇಳ್ಕೊಡ್ತೀವಿ.
ಹ್ಮ್. ಈ ಈ ಈಗ ಸುಮಾರು ಜನ ಹೇಳೋದು, ಸರ್ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ನಮಗೊಂದಿಷ್ಟು ಟಿಪ್ಸ್ ಕೊಡಿ ನೀವು ಅಂತ ಹೇಳ್ತಾರೆ. ಈ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ರೇಖಿ ಇವುಗಳು ಬೇಗ ಆಗ್ಬೇಕು, ನಮ್ಗೆ ಇದು ಸಿದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಏನಾದರೂ ಟಿಪ್ಸ್ಗಳನ್ನು ಕೊಟ್ರೆ ಬೆಸ್ಟ್ ಅಂತ ಅನ್ಕೊಂತೀನಿ ಮೇಡಮ್. ಏನಾದ್ರು ಟಿಪ್ಸ್ ಹೇಳ್ತೀರಾ ನಮ್ಮ ಕಾರ್ಯಕ್ರಮದಲ್ಲಿ ಅಂತ?
ಖಂಡಿತವಾಗ್ಲು ಸರ್.
ಓಕೆ.
ಫಸ್ಟ್ ನಮ್ಮಲ್ಲಿ ನಮ್ಮ ಲೈಫಲ್ಲಿ ನಾಲ್ಕು ಎಸ್ ಅಂತ ಹೇಳ್ಬೋದು.
ಹ್ಮ್.
ಓಕೆ, ಸುಖ, ಸಮೃದ್ಧಿ, ಸಂತೋಷ, ಸ್ಥಿರತೆ, ಫೋರ್ ಎಸ್.
ಓಕೆ.
ಇದ್ರ ಜೊತೆಗೆ ಫಿಫ್ತ್ ಎಸ್ ಒಂದಿದೆ, that is ಸೇವಾ.
ಓಹೋ ಹೋ ಓಕೆ ಓಕೆ.
ಓಕೆ, ಗ್ರ್ಯಾಟಿಟ್ಯೂಡ್ ಅಂತಾನೂ ಹೇಳ್ಬೋದು. ಒಬ್ಬರಿಗೆ ಗ್ರ್ಯಾಟಿಟ್ಯೂಡ್ ಕೊಡೋ ಅಂಥದ್ದು ಇರ್ಬೋದು, ಒಬ್ಬರಿಗೆ ಮನಸ್ಸಿಂದ ಹಾರೈಸೋದಿರ್ಬೋದು.
ಹೌದು. ಹಾಂ, ಕರೆಕ್ಟ್.
ನೀವು ಯಾವಾಗ ಚೆನ್ನಾಗಿ ಆಗ್ತೀರಾ ಅಂದ್ರೆ ಸೆಲ್ಫ್ಲೆಸ್ ಆಗಿ ನೀವು ಇನ್ನೊಬ್ರಿಗೆ ಹೀಲ್ ಮಾಡಿದಾಗ ತುಂಬಾ ಚೆನ್ನಾಗಿ ಆಗ್ತೀರಾ.
ಹ್ಮ್. ಓಕೆ ಓಕೆ ಹಾಂ.
ಓಕೆ, ನಿಮ್ಗೆ ಏನ್ ಬೇಕು ಅದನ್ನ ಇನ್ನೊಬ್ರಿಗೆ ಹೀಲ್ ಮಾಡಿ, ಡೆಫಿನೆಟ್ ಆಗಿ ಅದು ನಿಮ್ಮ ಹತ್ರ ಬಂದೇ ಬರುತ್ತೆ.
ಓಹೋ.
ಫಾರ್ ಎಕ್ಸಾಂಪಲ್, ನೀವು ಫೈನಾನ್ಷಿಯಲಿ ಪ್ರಾಬ್ಲಮ್ ಅಲ್ಲಿ ಇದ್ದೀರಾ, ನಾವು ನಿಮ್ಗೆ ಭೂಮಿಗೆ ಹೀಲ್ ಮಾಡೋದನ್ನ ಹೇಳ್ಕೊಡ್ತೀವಿ ನಮ್ಮ ಸೆಷನ್ಸ್ ಅಲ್ಲಿ.
ಹ್ಮ್.
ಆ ಭೂಮಿಗೆ ಹೀಲ್ ಮಾಡ್ಬೇಕಾದ್ರೆ ಯಾರಿಗೆಲ್ಲ ಅವಶ್ಯಕತೆ ಇದೆ ಈ ಎನರ್ಜಿ, ಅವ್ರಿಗೆ ಈ ಎನರ್ಜಿ ತಲುಪ್ಲಿ, ಅವ್ರ ಜೀವನದಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳ್ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್
ಓಕೆ, ಯಾಕಂದ್ರೆ ಅವರು ಕರ್ಮ ಕಳೀತು ನಮ್ಮ ಹತ್ರ ಬಂದ್ರು, ಈ ಸೆಷನ್ ನಮ್ಮ ಹತ್ರ in the sense Reiki energy connect ಆದ್ರು ಅವರ ಜೀವನ ಸಮೃದ್ಧಿ ಆಯ್ತು. ಇನ್ನೂ ತುಂಬಾ ಜನ ಇದ್ದಾರೆ ಸಫರಿಂಗ್ಸ್ ಅಲ್ಲಿ ಇರೋರು, ಅವ್ರು ಹೇಗೆ ಹೊರಗಡೆ ಬರ್ಬೇಕು, ಅವ್ರಿಗೂ ಎನರ್ಜಿ ಸಿಗ್ಬೇಕಲ್ಲ.
ಹ್ಮ್ ಹ್ಮ್. ಹೌದು, Correct.
So once you start healing, ಬೇರೆಯವ್ರಿಗೆ ಸೆಲ್ಫ್ಲೆಸ್ ಆಗಿ ಯಾವಾಗ ಹೀಲ್ ಮಾಡ್ತೀರಾ, cosmos will give you hundred times more.
ಓಹೋ ಹೋ
ನೀವು ಹಾಸ್ಪಿಟಲ್ಗೆ ಹೋಗಿನೇ ಹೀಲ್ ಮಾಡ್ಬೇಕು ಅಂತ ಏನಿಲ್ಲ, ನಿಮ್ಮ ಮನೆ ಹತ್ರ ಯಾವ ಹಾಸ್ಪಿಟ್ಲ್ ಇದೆ ಅದನ್ನ ನೆನ್ಸ್ಕೊಂಡು ಅಲ್ಲಿ ಇರೋರ್ಗೆ ಹೀಲ್ ಮಾಡಿ, ನಿಮ್ಮ ಆರೋಗ್ಯ ಗುಣ ಆಗತ್ತೆ.
ಹಾಂ ಹಾಂ. ಓಕೆ. ಓಹೋ ಹೋ ಹೋ.
ಓಕೆ, ನಿಮ್ಗೆ ಅಮೌಂಟ್ ಬೇಕಾ, ಮನಿ ಬೇಕಾ, ಮನಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಜಾಬ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಹೀಲ್ ಫಾರ್ ದೆಮ್. ಯಾರ್ಯಾರಿಗೆಲ್ಲ ಜಾಬ್ ಅವಶ್ಯಕತೆ ಇದೆ ಅವರೆಲ್ರಿಗೂ ಜಾಬ್ ಸಿಕ್ಕಿದೆ, ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇದೆ ಅವ್ರಿಗೆ ಇದೆಲ್ಲ ಸಿಕ್ಕಿದೆ. ಈ ಥರ ಹೀಲ್ ಮಾಡಿದಾಗ ಯೂನಿವರ್ಸ್ ಡೆಫಿನೆಟ್ಲಿ, ಯಾಕಂದ್ರೆ ಈ ಎನರ್ಜಿ ನಮ್ಮಿಂದ ಹರಿದು ಅವ್ರಿಗೆ ಹೋಗುತ್ತೆ. ಫಸ್ಟ್ ನಿಮಗೆ ಸಿಗುತ್ತೆ, ಆಮೇಲೆ ಅವ್ರಿಗೆ ಸಿಗುತ್ತೆ, ಇಲ್ಲ ಅವ್ರಿಗೆ ಸಿಕ್ಕ ನಂತರ ನಿಮಗೆ ಸಿಗುತ್ತೆ.
ಕರೆಕ್ಟ್.
ನಿಮ್ ಜೊತೆ ಇನ್ನಷ್ಟು ಜನ ಸಮೃದ್ಧಿ ಆಗ್ತಾರೆ. This is called selfless healing.
ಹೌದು ಹೌದು. Hmm hmm hmm. S S.
Okay, ಇದು ಒಂದು ಟೆಕ್ನಿಕ್.
ಓಕೆ.
ಮತ್ತೆ ಗಿವಿಂಗ್, ಮನಿ ಇರ್ಬೋದು, ಊಟ ಇರ್ಬೋದು, ಸ್ವಲ್ಪ ಕೊಡೋದನ್ನ ಕಲಿಬೇಕು.
ಹ್ಮ್ ಹ್ಮ್.
ನಾವಿದನ್ನ ನಮ್ಮ ಸೆಷನ್ಸ್ ಅಲ್ಲಿ ಟೈತಿಂಗ್ ಅಂತ ಕರಿತೀವಿ.
ಓಕೆ.
ನೀವು ದುಡಿಯುವಂಥದ್ರಲ್ಲಿ ಒನ್ ಟು ಟೆನ್ ಪರ್ಸೆಂಟ್ ನಿಮ್ಗೆ ಏನಾಗುತ್ತೆ ಅದನ್ನ ಕೊಡಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಇದಿಷ್ಟೇ ಅಂತ ಏನಿಲ್ಲ. ನನ್ನ ಹತ್ರ ಒಬ್ರು ಕ್ಲೈಂಟ್ಗೆ ಇದನ್ನ ಹೇಳ್ಕೊಟ್ಟೆ, ಅವ್ರು ಹೀ ಸ್ಟಕ್, ನಂದು ಎರಡು ಕೋಟಿ ಸ್ಟಕ್ ಆಗೋಗಿದೆ, ಸೊ ಇದು ಬರಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಮ್.
ಸೊ ಸ್ಟಾರ್ಟ್ ಗಿವಿಂಗ್, ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಮಾಡಿ. ಇಲ್ಲ ಮೇಡಮ್ ಎರಡು ಕೋಟಿ ಬರಲಿ ಆಮೇಲೆ ಕೊಡ್ತೀನಿ ಅಂದ್ರು. ಅದೇ ತರ ಕ್ಲೈಂಟು ಇನ್ನೊಬ್ರು, ಓಕೆ ಅರೌಂಡ್ ಫೈವ್ ಕ್ರೋರ್ಸ್ವರೆಗೂ ನಂಗೆ ಸ್ಟಕ್ ಆಗೋಗಿದೆ, ಬರಬೇಕು, ನಾನು ಏನು ಮಾಡಲಿ ಅಂತ.
ಓಕೆ. ಹಾಂ.
ಸರ್ ಜಸ್ಟ್ ಸ್ವಲ್ಪ ಅಮೌಂಟು, ಓಕೆ ಸ್ವಲ್ಪ ದಿನ ಒಂದು ಟ್ವೆಂಟಿ ಒನ್ ಡೇಸು ಯಾ ಕೊಡೋದನ್ನ ಪ್ರಾಕ್ಟೀಸ್ ಮಾಡಿ, ಟೈತಿಂಗನ್ನು ಪ್ರಾಕ್ಟೀಸ್ ಮಾಡಿ. ಹಂಡ್ರೆಡ್ ಇರ್ಬೋದು, ಫಿಫ್ಟಿ ಇರ್ಬೋದು, ಟೆನ್ ಇರ್ಬೋದು, ನಿಮ್ಗೆ ಏನಾಗುತ್ತೆ ಅದು ಕೊಡಿ. Within ninety days he got his back money.
ಆ ದುಡ್ಡು ಅವ್ರಿಗೆ ವಾಪಸ್ ಬಂತು.
ಹ್ಮ್ ಹ್ಮ್
ಸೊ ಈ ತರ ಸೆಲ್ಫ್ಲೆಸ್ ಆಗಿ ಕೊಡೋದನ್ನ ಕಲಿಬೇಕು.
ಹ್ಮ್ ಹ್ಮ್
ಓಕೆ, ನಾವ್ ಯಾವಾಗ ಸೆಲ್ಫ್ ಸೆಲ್ಫ್ ನಾನು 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 ಅಂತ ಹೋಗ್ತೀವೋ ನಾವು ಕಂಪ್ಲೀಟ್ ಬಂದ್ ಆಗೋಗ್ಬಿಡ್ತೀವಿ, ಬೇರೆ ಎನರ್ಜಿ ಬರೋಕೆ ಆಗಲ್ಲ.
ಹೌದು.
ಸೊ ನೀವು ಒನ್ಸ್ ಓಪನ್ ಹಾರ್ಟೆಡ್ಲಿ ಕೊಡಕ್ಕೆ ಸ್ಟಾರ್ಟ್ ಮಾಡಿದಾಗ ಯೂನಿವರ್ಸ್ ನಿಮ್ಮನ್ನ ಕಾಯ್ದೆ ಕಾಯುತ್ತೆ.
ಹ್ಮ್ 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 Yes yes
Okay, this is one technique. ಇನ್ನೊಂದು ಬಂದು ನಮ್ಮ ಈ ನಾಲ್ಗೆ ತುದಿನ ಕಿರುನಾಲ್ಗೆಗೆ ಟಚ್ ಮಾಡಿ Healing ಮಾಡಿದಾಗ ಮೋರ್ ಪವರ್ ಇರುತ್ತೆ.
ಹ್ಮ್ ಓಕೆ ಓಕೆ
ಸೊ ನೀವು ಅದನ್ನ ಅಮೃತ ಅಂತಾನು ಹೇಳ್ತೀವಿ, ಅಲ್ಲಿ ಬರುವಂತದ್ದನ್ನ ಅಮೃತ ಅಂತಾನು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಆ ತರ ನೀವೊಂದು ಟೆನ್ ಮಿನಿಟ್ಸ್ ಮಾಡೋದನ್ನ ಫೈವ್ ಮಿನಿಟ್ಸ್ ಅಲ್ಲಿ ಎನರ್ಜೈಸ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಆಲ್ರೆಡಿ ಕಲ್ತಿರೋರು, ನಾನು ಹೇಳ್ತಾ ಇರೋದು ರೇಖಿ ಕಲ್ತಿರೋರು, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರೋರು, ಆ ಟಂಗ್ ಲಾಕ್ ಅನ್ನ ಮಾಡಿ ಹೀಲ್ ಮಾಡಿದಾಗ ನಿಮ್ಮಲ್ಲಿ ಮೋರ್ ಎನರ್ಜಿ ಉತ್ಪತ್ತಿ ಆಗುತ್ತೆ.
ಓಕೆ ಹ್ಮ್ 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 ಓಕೆ
ಸೊ ಮತ್ತೆ ನಿಮ್ಮಲ್ಲಿ ಆ ಎನರ್ಜಿ ಲಾಕ್ ಆಗುತ್ತೆ, ಲೈಕ್ ವೇಸ್ಟ್ ಆಗಿ ಹೋಗೋದಲ್ಲ, ಅನ್ವಾಂಟೆಡ್ ಆಗಿ ಆಗೋದಿಲ್ಲ.
ಹ್ಮ್ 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 ಹಾಂ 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 ಎಸ್ ಎಸ್ ಎಸ್
ಸೊ ಈ ತರ ಟಿಪ್ಸ್ ಅನ್ನ ಡೆಫಿನೆಟ್ಲಿ ಅವ್ರು ಯೂಸ್ ಮಾಡಿ ಅದ್ರದ್ದು ಪವರ್ ಅನ್ನ ತಿಳ್ಕೊಂಡು ನಮಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡ್ಬೋದು. ಸೊ that ತುಂಬಾ ಜನಕ್ಕೆ ಅದು ಹೆಲ್ಪ್ ಆಗುತ್ತೆ.
sure madam, ಖಂಡಿತ. ನೋಡಿದ್ರಲ್ಲ ವೀಕ್ಷಕರೇ, ಸೊ ಮೇಡಮ್ ಎಷ್ಟು ಚೆನ್ನಾಗಿ ಮಾಹಿತಿಯನ್ನು ಕೊಟ್ಟರು ಅಷ್ಟೇ ಚೆನ್ನಾಗಿ ಟಿಪ್ಸನ್ನು ಕೂಡ ಕೊಟ್ಟರು. ಇದನ್ನು ಫಾಲೋ ಮಾಡಿ ಸಾಧ್ಯ ಆದರೆ. ಇಲ್ಲ ನಾನು ಪ್ರಾಕ್ಟೀಸನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ ಮೇಡಮ್ ಕ್ಲಾಸಸ್ಗೂ ಕೂಡ ಜಾಯಿನ್ ಆಗ್ಬೋದು. ನೀವು ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಒಮ್ಮೆ ರೀಡ್ ಮಾಡಿಕೊಂಡ್ರೆ ನಿಮ್ಗೆ ಇವರ ಸೋಷಿಯಲ್ ಮೀಡಿಯಾ ಲಿಂಕ್ಸ್ಗಳು ಕೂಡ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅಡ್ರೆಸ್ ಇರುತ್ತೆ, ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ರೆಡಿ ಆಗಿರುತ್ತೆ. ಮತ್ತು ನಿಮ್ಗೆ ಏನಾದರೂ ಮೇಡಮ್ ಹತ್ರ ಮಾತಾಡಬೇಕು ಅಂತಿದ್ರೆ ನೇರವಾಗಿ ಕರೆ ಕೂಡ ಮಾಡ್ಬೋದು. ಆ ಆ ನಂಬರನ್ನು ನಾನು ಡಿಸ್ಪ್ಲೇ ಕೂಡ ಮಾಡಿರ್ತೀನಿ ಮೇಡಮ್. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ರಿ. ಸೊ heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ madam. Thank you
Ramya Reiki Hub ಕಡೆಯಿಂದ ಎಲ್ಲರಿಗೂ ಧನ್ಯವಾದಗಳು. Thank you so much sir.
thank you thank you madam. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ರೇಖಿ ಬಗ್ಗೆ ಎಷ್ಟು ಮಾತಾಡಿದ್ರು ಕೂಡ ಕಡಿಮೆ ಅಂತ ಹೇಳ್ಬೋದು. ಕಾರಣಾಂತರಗಳಿಂದ, ಅಂದರೆ ಸಮಯದ ಒತ್ತಡ ಇರೋದ್ರಿಂದ ನಾವು ಶಾರ್ಟ್ ಆಗಿ ಕೆಲವೊಂದು ಕಾನ್ಸೆಪ್ಟ್ಗಳನ್ನು ಮುಗಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಸೊ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಜೊತೆಗೆ ನಿಮ್ಮ ಹತ್ರ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಸ್ಟೇಡಿಯಂ heggadde Studio.